ಇಬ್ಬರು ಮೂರು ಜನ ಟೀಚರ್ಸ್, ಸೊ ಪ್ರೊಫೆಷನಲ್, ಅವರು ಕೂಡ ಟೀಚರ್, ರಿಟೈರ್ಡ್ ಟೀಚರ್. ಸೊ ಅವರ ಒಂದು ಅನಿಸಿಕೆನ ಕೇಳೋಣ, ಬಳಸಿದ ನಂತರ ಏನಾಯ್ತು ಎಂತು ಅಂತ.
ಎಲ್ಲರಿಗೂ ನಮಸ್ಕಾರ. ನಾನು ವೃತ್ತಿಯಲ್ಲಿ ದೈಹಿಕ ಶಿಕ್ಷಕ. ಆದರೆ ನನಗೆ ಎಲ್ಲ ನನಗೇನು ಸಮಸ್ಯೆ ಇಲ್ಲ, ಮನೆಯಲ್ಲಿ ನಮ್ಮ ಮಿಸ್ಸಸ್ಸಿಗೆ ಸಮಸ್ಯೆ ಇತ್ತು. ಕಾಲು ಹಿಡ್ಕೊಳ್ಳೋದು, ಕೈ ಒಂದ್ಸಾರಿ ಕರೆಂಟ್ ಶಾಕ್ ಹೊಡೆದು ಆ ಕೈ ಒಂದು ಸ್ವಲ್ಪ ನೋವು ಜಾಸ್ತಿ. ಹೀಗಿದ್ದಾಗ ಇವರು ಬಂದು ನನಗೆ 2ನೇ ತಾರೀಕಿಗೆ ಇವರು ಭೇಟಿ ಕೊಟ್ಟರು. 2ನೇ ತಾರೀಕಿಗೆ ಭೇಟಿ ಕೊಟ್ಟ ನಂತರ ಇವ್ರದೆಲ್ಲ ಕೇಳಿದ ನಂತರ ನಾನು ಡೈರೆಕ್ಟಾಗಿ ತಗೊಂಡು ಅವತ್ತೇ ಯೂಸ್ ಮಾಡಿದ ಮೇಲೆ ಅವತ್ತಿಂದ ಇವತ್ತಿನವರೆಗೂ ನಮ್ಮ ಮಿಸ್ಸಸ್ ಯಾವುದೂ ಪ್ರಾಬ್ಲಮ್ ಇಲ್ಲ. ಸ್ಟೆಪ್ ಏರ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ. ಆ ನೋವಿನ ಸಲುವಾಗಿ ದಿನಾಲು 7 ಗಂಟೆ 8 ಗಂಟೆಗೆ ಹೇಳ್ತಾ ಇರೋರು ಇವತ್ತು 6 ಗಂಟೆಗೆ ಹೇಳ್ತಾ ಇದ್ದಾರೆ. ಒಳ್ಳೆಯ ಪ್ರಾಬ್ಲಮ್. ಅದೇ ಆದ ನಂತರ ನನಗೂ ಕೂಡ ಈ ಕಾಲು ಹರಿತಾ ಇತ್ತು. ಕಾಲು ಹರಿತಾ ಅಂತೇಳಿ ಅದಕ್ಕೇನೋ ದಾರ ಕಟ್ಸ್ಕೊಂಬರೋದು ಏನೋ ಒಂದು ಮಾಡಿದ್ವಿ. ಅದಾದ ಮೇಲೆ ಇದನ್ನು ಯೂಸ್ ಮಾಡಿದ ಮೇಲೆ ಬ್ರಾಸ್ಲೆಟ್ ಯೂಸ್ ಮಾಡ್ತಾ ಇದ್ದೀನಿ, ನೀರು ಯೂಸ್ ಮಾಡ್ತಾ ಇದ್ದೀನಿ, ಅದ್ರ ಜೊತೆಗೆ ಆ ಬೆಡ್ಡನ್ನು ಯೂಸ್ ಮಾಡ್ತಾ ಇದ್ದೀವಿ. ಇದು ಯಾವುದರಿಂದ ಯಾವ ಸಮಸ್ಯೆ ಅಂತೂ ಇವತ್ತಿಗೂ 2ನೇ ತಾರೀಕಿಂದ ಇವತ್ತಿನವರೆಗೆ ನನಗೆ ಯಾವುದೂ ಇಲ್ಲ, ಎಲ್ಲ ಒಳ್ಳೆಯದಾಗಿದೆ. ಆದ್ದರಿಂದ ಈ ಎಲ್ಲವರ ಜೊತೆಗೆ ಇನ್ನೂ ಕೆಲವೊಂದು ದೊಡ್ಡ ರೋಗಗಳಾದಂಥ ಯಾವುದು ಪ್ಯಾರಲೈಸಿಸ್ ಅಂದರೆ ಲಕ್ವ ಹೊಡೆಯೋದು, ಪಾರ್ಸಿ ಹೊಡೆದವರು ಕೂಡ ಇದು ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದೆ. ಆದಷ್ಟು ಇದನ್ನು ಎಲ್ಲರೂ ಬಳಕೆ ಮಾಡೋದ್ರಿಂದ ಒಳ್ಳೆಯದಾಗುತ್ತಂತ ನನ್ನ ಅಭಿಪ್ರಾಯ. ಜೈ ಹಿಂದ್, ಜೈ ಕರ್ನಾಟಕ.